ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಪಾಣೆ ಭೋಗೀಂದ್ರ ಭೋಗಮಣಿರಾಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ತಳಿ ರಸ್ತೆ, ಆನೇಕಲ್ಲು. ನಮ್ಮ ದೇವಾಲಯದಲ್ಲಿ ಇಪ್ಪತ್ತ ಮೂರನೇ ವರ್ಷದ ಕಾಮನ ಹುಣ್ಣಿಮೆ ವಾರ್ಷಿಕೋತ್ಸವ ಮತ್ತೆ ಬ್ರಹ್ಮ ರಥೋತ್ಸವ ಇವತ್ತು ವಿಶೇಷವಾಗಿ ನಡೀತಾ ಇದೆ. ಸ್ವಾಮಿಯವರಿಗೆ ವಿಶೇಷ ಪುಷ್ಪಾಲಂಕಾರದಲ್ಲಿ ಕಂಗೊಳಿಸ್ತಾ ಇದ್ದಾರೆ. ಮತ್ತೆ ಉತ್ಸವ ಮೂರ್ತಿಯವರು ರಥದಲ್ಲಿ ಹೋಗಿದ್ದಾರೆ. ಸ್ವಾಮಿಯವರು ರಥಾರೋಹಣ ಆಗಿ ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತರಿಗೆ, ಗ್ರಾಮದವರಿಗೆ, ಎಲ್ಲರಿಗೂ ಲಕ್ಷ್ಮೀ ನರಸಿಂಹ ಅನುಗ್ರಹ ಮಾಡಲಿ. ನಮ್ಮ ತಿಮ್ಮರಾಜು ಅವರು ಪ್ರತಿ ವರ್ಷ ರಥಕ್ಕೆ ಮತ್ತು ದೇವಾಲಯಕ್ಕೆ ಪುಷ್ಪಾಲಂಕಾರ ಸೇವೆ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಮುತ್ತೂರ್ ನಾರಾಯಣಪ್ಪ ಅವರು ಹೋಮ ಪೂಜೆಯ ಸೇವೆಯನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆಮೇಲೆ ಬಾಳೆಕ ಹೊಸಳ್ಳಿ ಅಂತ ಅಲ್ಲಿ ಲಕ್ಷ್ಮೀ ನಾರಾಯಣಪ್ಪ ಅವರು ಕಲ್ಯಾಣೋತ್ಸವ ಸೇವೆ. ಎಲ್ಲ ಭಕ್ತರು ಪ್ರಸಾದಕ್ಕೆ, ಅನ್ನದಾನಕ್ಕೆ ಅವರ ಕೈಲಾದದ್ದು ಸಹಾಯವನ್ನ ಮಾಡಿ ಈ ಒಂದು ದೇವರ ಪೂಜೆಗೆ, ಅಭಿವೃದ್ಧಿಗೆ ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಲಕ್ಷ್ಮೀ ನರಸಿಂಹ ಅನುಗ್ರಹ ಮಾಡಲಿ.